ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ವಿಧಾನ ಪರಿಷತ್ನ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಭೂಮಿ ಪೂಜೆ ನೆರವೇರಿಸಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ವಿಧಾನಸಭಾ ಮತಕ್ಷೇತ್ರದ ಎಂಎಲ್ಸಿ ಅನುದಾನದ ಅಡಿಯಲ್ಲಿ 49 ಲಕ್ಷ ರೂಪಾಯಿ ಯೋಜನೆಯ ಕಾಮಗಾರಿಗಳಿಗೆ ಬೆಳಗಾವಿ ವಿಧಾನ ಪರಿಷತ್ನ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿ ಭೂಮಿ ಪೂಜೆ ಸಲ್ಲಿಸಿದರು. ರಾಮದುರ್ಗ ಪಟ್ಟಣದ ವಿಧಾನಸಭಾ ಮತಕ್ಷೇತ್ರದ ಎಂಎಲ್ಸಿ ಅನುದಾನದ ಅಡಿಯಲ್ಲಿ 49 ಲಕ್ಷ ರೂಪಾಯಿ ಯೋಜನೆಯ ವಿವಿಧ ಕಾಮಗಾರಿಗಳಿಗೆ ಬೆಳಗಾವಿ ವಿಧಾನ ಪರಿಷತ್ನ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ರಾಮದುರ್ಗ ಪಟ್ಟಣದ ಗಾಂಧಿನಗರದ ಬಸವೇಶ್ವರ ಸಮುದಾಯ ಭವನ ನಿರ್ಮಾಣಕ್ಕೆ ಅಂದಾಜು 10 ಲಕ್ಷ ರೂಪಾಯಿ, ಅಂಜುಮನ್ ಪ್ರೌಢಶಾಲೆಯ ಮೊದಲನೇ ಮಹಡಿ ಕಾಮಗಾರಿಗೆ 10 ಲಕ್ಷ ರೂಪಾಯಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹರಳಯ್ಯ ಸಮಾಜದ ಅಧ್ಯಕ್ಷ ಚಿದು ದೊಡ್ಡಮನಿ ಮತ್ತು ಅಂಜುಮನ್ ಪ್ರೌಢಶಾಲೆ ನಿರ್ದೇಶಕರಾದ ಮೊಹಮ್ಮದ್ ಶಫಿ ಬೆಣ್ಣಿ ಮಾತನಾಡಿದರು.
ಚಂದ್ರಾಜನ ಹಟ್ಟಿಹೊಳಿಯವರು ನಮ್ಮ ಸಮಾಜಕ್ಕೆ 10 ಶಾಂಕ್ಷನ್ ಮಾಡಿರ್ತಾರೆ. ಅವರಿಗೆ ನಾನು ಸಮಾಜದ ವತಿಯಿಂದ ಹಾಗೂ ನಮ್ಮ ಎಲ್ಲ ಗಣ್ಯಮಾನ್ಯರಿಂದ ಅವರಿಗೆ ಹೃದಯಪೂರ್ವಕ ಕೃತಜ್ಞತೆಯನ್ನು ಹೇಳಕ್ ಬಯಸ್ತೇನೆ. ಯಾಕಂತ ಅಂದ್ರೆ ನಮ್ದು ಆಲ್ರೆಡಿ ದಲಿತ ಸಮಾಜ, ನಮ್ದು ಇನ್ನೂ ಮುಂದೆ ಬರ್ಬೇಕಾಗೈತಿ. ಹಾಗಾಗಿ ನಾವು ಇನ್ನೂ ಕೂಡ ಮನವಿ ಮಾಡ್ಕೋತೀವಿ, ನಮ್ಮ ಸಮಾಜಕ್ಕೆ ಇನ್ನೂ ಇನ್ನೂ ಹೆಚ್ಚಿನ ಅನುದಾನ ಸರ್ಕಾರದಿಂದ ಬಿಡುಗಡೆ ಮಾಡಿಕೊಡ್ಲಿ ಅಂತ ನಾವು ಸಮಾಜದ ಪರವಾಗಿ ನಾನು ಮನವಿ ಮಾಡ್ಕೋತೀನಿ.
ನಮ್ಮ ಈ ಪ್ರೌಢಶಾಲೆ ಬಹಳ ಬಡತನ ಸಂಸ್ಥೆ, ಬಹಳ ಒಂದು ಧನ ಸಹಾಯ ಇಲ್ಲದೆ ಒಂದು ಕೊರಗುವಂಥ ಸ್ಥಿತಿ ಒಳಗಿದ್ದೀವಿ ಸರ್ ನಾವು. ನಮ್ದು ಅಷ್ಟೇ ಅಲ್ಲ, ನಮ್ಮ ತಾಲೂಕಿನ ಎಲ್ಲ ಮುಸ್ಲಿಂ ಸಮಾಜ ಜನತೆಯು ಕೂಡ ಆರ್ಥಿಕವಾಗಿ ಬಹಳ ಒಂದು ಕಷ್ಟದಲ್ಲಿ ನಾವು ಈ ತಾಲೂಕಲ್ಲಿ ಇದ್ದೀವಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಅಶೋಕಣ್ಣ ಪಟ್ಟಣ್ ಅವರು ಬರಬೇಕಾಗಿತ್ತು. ಅವರು ಇವತ್ತು ಎಲ್ಲ ಮದುವೆಗಳು ಎಲ್ಲ ಬಹಳ ಇರೋದ್ರಿಂದ, ಸಮಯದ ಅಭಾವ ಇರೋದ್ರಿಂದ ಅವರು ಚನ್ನರಾಜನ್ ಅವರಿಗೆ ಇಲ್ಲ, ನೀವು ಈ ಕಾರ್ಯಕ್ರಮ ಮಾಡಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ಈ ಲೋಕಸಭಾ ಚುನಾವಣೆ ಟೈಮಲ್ಲಿ ನಮ್ಮ ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಅವರು ರಾಮದುರ್ಗಕ್ಕೆ ಪ್ರಚಾರಕ್ಕೆ ಬಂದಾಗ ಈ ಸಂಸ್ಥೆ ಬಗ್ಗೆ ಮಾಹಿತಿಯನ್ನು ತಗೊಂಡು ನಾವು ಅಕ್ಕರ ಹಿಂಗಾಗೈತೆ ಅಂತ ಅಂದ್ಕೊಳ್ಳೆ, ನನ್ನ ಮಗ ಚುನಾವಣೆ ಗೆದ್ರು ಅಷ್ಟೇ, ಸೋತರು ಅಷ್ಟೇ, ನನ್ನ ತಮ್ಮಗೆ ಹೇಳಿ ನಿಮ್ಮ ಹೈಸ್ಕೂಲ್ ಅಭಿವೃದ್ಧಿಗೆ 10 ಲಕ್ಷ ರೂಪಾಯಿ ಕೂಡಲೇ ಕೊಡ್ತೀನಿ ಅಂತ ಹೇಳಿದ್ರು. ಆ ಪ್ರಕಾರ ಚನ್ನರಾಜಣ್ಣವರು ನಮ್ಗೆ 10 ಲಕ್ಷ ರೂಪಾಯಿಯನ್ನು ಈ ಮೇಲೆ ಮೊದಲನೇ ಮಾಡಿ ಕೊಠಡಿ ನಿರ್ಮಾಣ ಹಾಗೂ ಎಲ್ಲ ಕೆಳಗಡೆನ ಕೋಣೆಗಳು ದುರಸ್ತಿ ಮಾಡಿಕೊಡಲು 10 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ನಮ್ಮ ರಾಮದುರ್ಗ ತಾಲೂಕಾ ಮುಸ್ಲಿಂ ಸಮಾಜದ ಪರವಾಗಿ ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ನಾನು ಹೇಳ್ತೀನಿ.
ಇವತ್ತು ನನಗೆ ಬಹಳ ಸಂತೋಷ ಅನಿಸ್ತತಿ. ನಾವು ಒಬ್ಬ ವಿಧಾನ ಸಭೆ ಸದಸ್ಯರಿರ್ಬೋದು ಅಥವಾ ವಿಧಾನ ಪರಿಷತ್ತಿನ ಸದಸ್ಯರಿರ್ಬೋದು, ಜನರು ಸಾಕಷ್ಟು ನಮ್ಮ ಮೇಲೆ ವಿಶ್ವಾಸ ಇಟ್ಟ ನಮ್ಮನ್ನ ಆರಿಸಿ ಕಳಿಸ್ತಾರೆ. ನಾವು ನಿಷ್ಠೆಯಿಂದ ನಮ್ಮ ಕೆಲಸಗಳನ್ನ ಮಾಡಬೇಕು, ಪ್ರಾಮಾಣಿಕತೆಯಿಂದ ಕೆಲಸಗಳನ್ನ ಮಾಡಬೇಕು. ನನಗೆ ಹೆಮ್ಮೆ ಅನಿಸ್ತತಿ, ಕಳೆದ 3 ವರ್ಷದಲ್ಲಿ ಸಾಕಷ್ಟು ಸಮಾಜ ಪರದ ಸಾರ್ವಜನಿಕ ವಲಯದಲ್ಲಿ ನಾನು ಸಾಕಷ್ಟು ಕೆಲಸ ಮಾಡಿದ್ದೀನಿ. ಇವತ್ತಿನ ದಿವಸ ನಿಮ್ಮೆಲ್ಲರ ಜೊತೆ ನಾನು ಹೇಳಿಕ್ ಬಯಸ್ತೇನೆ, ಸುಮಾರು 49 ಲಕ್ಷ ಅನುದಾನವನ್ನ ನಾವು ರಾಮದುರ್ಗ ತಾಲೂಕಿಗೆ ಇವತ್ತಿನವರೆಗೆ ನಾವು ನೀಡಿದ್ದೇವೆ. ಬಹಳ ಸಂತೋಷದಿಂದ ಇವತ್ತು ನಾವು ಈ ಒಂದು ಉರ್ದು ಶಾಲೆಯ ಕೊಠಡಿಗಳ ದುರಸ್ತಿ ಇರ್ಬೋದು ಹಾಗೂ ಆ ಉಳಿದಿರುವ ಕೆಲಸಗಳನ್ನ ಪೂರ್ಣಗೊಳಿಸಲಿಕ್ಕೆ ಸುಮಾರು 10 ಲಕ್ಷ ರೂಪಾಯಿಯ ನಿಧಿಯನ್ನ ಇವತ್ತು ನಾವು ಮಂಜೂರು ಮಾಡಿದ್ದೇವೆ. ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಸಚಿವರಾದಂಥ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ತಾಲೂಕಿನ ಮಹಾನ್ ಜನತೆಗೆ ಒಂದು ಭರವಸೆಯನ್ನು ಕೊಟ್ಟಿದ್ರು. ಈ ಒಂದು ಉರ್ದು ಶಾಲೆಯ ಉಳಿದಿರುವ ಕೆಲಸವನ್ನ ಸುಮಾರು 10 ಲಕ್ಷ ರೂಪಾಯಿ ನಿಧಿಯನ್ನು ಹಾಕಿ ಆ ಕೆಲಸ ನಾವು ಮುಗಿಸ್ಕೊಡ್ತೇವೆ ಅಂತ ಅವರು ಮಾತು ಕೊಟ್ಟಿದ್ರು. ಅದೇ ಪ್ರಕಾರ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಕೂಡ ತ್ವರಿತಗತಿಯಲ್ಲಿ ಸುಮಾರು 10 ಲಕ್ಷ ರೂಪಾಯಿ ಮಂಜೂರು ಮಾಡಿ ಇವತ್ತು ಅದರ ಒಂದು ಅಡಿಗಲ್ ಸಮಾರಂಭವನ್ನು ಕೂಡ ಮಾಡಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಐತಿ, ನಮ್ಮ ಜಿಲ್ಲೆಯಲ್ಲಿ 2 ಸಚಿವರು ಅದಾರ, ಸತೀಶ್ ಜಾರಕಿಹೊಳಿ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಒಳ್ಳೆ ಕೆಲಸ ಮಾಡಕತ್ತಾರ. ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ಈ ತಾಲೂಕಿನ ಅಭಿವೃದ್ಧಿಗೆ ಸಹಕರಿಸ್ತೀವಿ. ಈ ತಾಲೂಕಿನ MLA ಅವರಾದಂಥ ಅಶೋಕ್ ಪಟ್ಟಣ್ ಅವರು ಕೂಡ ಬೆಳಗ್ಗೆ ನನಗೆ ಭೇಟಿಯಾದರು. ಅವರು ಮದುವೆ ಕಾರ್ಯಕ್ರಮದ ನಿಮಿತ್ತ ತೆರಳಿದ್ರು. ನಾನು ಅವರ ಅನುಪಸ್ಥಿತಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಯಾವತ್ತೂ ಕೂಡ ನಾವು ನಿಮ್ಮ ಜೊತೆ ಇದ್ದೀವಿ. ವಿಶೇಷವಾಗಿ ಯಾವತ್ತು ವಿದ್ಯಾಭ್ಯಾಸಕ್ಕೆ ನಾವು ಪ್ರೋತ್ಸಾಹ ನೀಡಿದ್ದೀವಿ. ಈ ಶಾಲಾ ಕೊಠಡಿ ನಾವು ದುರಸ್ತಿ ಮಾಡುವ ಜೊತೆಗೆ ಆದಷ್ಟು ಬೇಗ ಇಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಏನು ನಾವು ಸವಲತ್ತನ್ನು ಕೊಡಬೇಕಂತ ನಾವೆಲ್ಲ ಡಿಸ್ಕಸ್ ಮಾಡಿ, ನಿಮಗೆ ಪ್ರೊಜೆಕ್ಟರ್ ಇರ್ಬೋದು, ನಿಮಗೇನಾದರೂ ಡೆಸ್ಕ್ಗಳ ಕೊರತೆ ಇರ್ಬೋದು, ಏನಾದರೂ ಸ್ಮಾರ್ಟ್ ಕ್ಲಾಸ್ ಬೇಕಾಗಿದ್ದರೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಿಮ್ಗೇನಾದರೂ ಸವಲತ್ತುಗಳು ಬೇಕಾಗಿದ್ದರೆ ನಮ್ಮಲ್ಲಿ ನೀವು ಮನವಿಯನ್ನು ಸಲ್ಲಿಸ್ರಿ. ನೀವು ಸಲ್ಲಿಸಿದಂಥ ಮನವಿಗೆ ನಾವು ಸೂಕ್ತವಾಗಿ ಸ್ಪಂದನೆ ನೀಡಿ ಮುಂಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚಿನ ಸಲಕರಣೆಗಳನ್ನು ಈ ಶಾಲೆಗೆ ನಾವು ಒದಗಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.